ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೋಧಿ ಅಂದರೆ ಚಪಾತಿ ಮಾಡ್ಬೋದು ಗೋಧಿ ಹಿಟ್ಟಲ್ಲಿ ಅನ್ನೋದು ಎಲ್ರಿಗೂ ಗೊತ್ತು. ಇದ್ರ ಬಗ್ಗೆ ಇನ್ನು ಹೆಚ್ಚು ವಿಷಯನ ತಿಳ್ಕೊಳ್ಳೋಣ. ಏನೆಲ್ಲ ಪೋಷಕಾಂಶ ಇದೆ ಮತ್ತು ಗೋಧಿ ಹಿಟ್ಟಿನಿಂದ ಅಥವಾ ಗೋಧಿಯಿಂದ ಏನೆಲ್ಲ ಉಪಯೋಗ ನಮಗಿದೆ ಅನ್ನೋದನ್ನು. ಗೋಧಿ ಕೂಡ ಒಂದು ಹುಲ್ಲಿನ ಜಾತಿಯ ಬೆಳೆ. ಇದರಲ್ಲಿ ನಾನು ಆಲ್ರೆಡಿ ಹೇಳಿರೋ ಹಾಗೆ ಮೆಕ್ಕೆಜೋಳ ವಿಶ್ವದಲ್ಲಿ ಮೊಟ್ಟ ಮೊದಲನೆಯ ಸ್ಥಾನ ಇದ್ದರೆ, ಎರಡನೆಯ ಸ್ಥಾನ ಭತ್ತ ಅಂದರೆ ಅಕ್ಕಿಯ ಸ್ಥಾನ, ಈಗ ಮೂರನೆಯ ಸ್ಥಾನ ಈ ಗೋಧಿಯದು. ಗೋಧಿ ಸಾಮಾನ್ಯವಾಗಿ ಇಂಡಿಯಾದಲ್ಲಿ ಅಥವಾ ಕರ್ನಾಟಕದಲ್ಲಿ ನಾವು ಹೆಚ್ಚು ಬಳಸುವಂಥದ್ದು ಬಿಳಿ ಬಣ್ಣ ಅಥವಾ ಸ್ವಲ್ಪ ಕ್ರೀಮ್ ಕಲರ್ ಬಣ್ಣ ಅಥವಾ ಕಂದು ಬಣ್ಣ ಆ ಥರ ಇರುತ್ತೆ. ಆದರೆ ಜಗತ್ತಿನಲ್ಲಿ ಕೆಲವು ಭಾಗಗಳಲ್ಲಿ ಬೇರೆ ಬೇರೆ ಬಣ್ಣದ ಗೋಧಿ ಕೂಡ ದೊರೆಯುತ್ತೆ. ಇಥಿಯೋಪಿಯಾ ಅನ್ನೋ ದೇಶದಲ್ಲಿ ನೇರಳೆ ಬಣ್ಣದ ಗೋಧಿ ದೊರೆಯುತ್ತಂತೆ. ಇದರಲ್ಲಿ ಪ್ರತಿ ಒಂದು ಗೋಧಿಯ ಕಣದಲ್ಲೂ ಕೂಡ ತುಂಬ ಆ್ಯಂಟಿ ಆಕ್ಸಿಡೆಂಟ್ಗಳು ಜಾಸ್ತಿ ಇರೋ ಕಾರಣ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಹಾಗೆ ಇದು ಒಂದು ಒಳ್ಳೆಯ ಆಹಾರ ಆಗಿದೆ ಅಂತ ಕೂಡ ಹೇಳ್ತಾರೆ. ಹಾಗೆ ಕಪ್ಪು ಬಣ್ಣ, ಹಳದಿ ಬಣ್ಣ, ಈ ನೀಲಿ ಬಣ್ಣದ ಗೋಧಿ ಕೂಡ ದೊರೆಯುತ್ತಂತೆ. ಇನ್ನು ಗೋಧಿಯಲ್ಲಿ ದೊರೆಯುವಂತಹ ಪೋಷಕಾಂಶಗಳನ್ನು ನೋಡ್ತಾ ಹೋದರೆ 100 ಗ್ರಾಮ್ ಗೋಧಿಯಲ್ಲಿ 327 ಕ್ಯಾಲರಿ ಶಕ್ತಿಯನ್ನು ಕೊಡುತ್ತೆ. ಹಾಗೆ 71 ಗ್ರಾಮ್ ಕಾರ್ಬೋಹೈಡ್ರೇಟ್ ಇರುತ್ತೆ, 12.6 ಗ್ರಾಮ್ ಪ್ರೋಟೀನ್ ಇರುತ್ತೆ, 1.5 ಗ್ರಾಮ್ ಕೊಬ್ಬಿನಂಶ ಇರುತ್ತೆ, 12.2 ಗ್ರಾಮ್ ನಾರಿನಂಶ ಇರುತ್ತೆ. ಗೋಧಿಲಿ ಗ್ಲುಟೆಲಿನ್ ಹಾಗೂ ಗ್ಲಿಯಾಡಿನ್ ಅನ್ನುವಂತಹ ಪ್ರೋಟೀನ್ ಕೂಡ ಇರುತ್ತೆ. ಈ ಎರಡನ್ನು ಸೇರಿಸಿ ಗ್ಲೂಟೇನ್ ಅಂತ ಕರೀತಾರೆ. ಹಾಗೆ ಗೋಧಿಯ ಗುಣಮಟ್ಟವನ್ನು ಅದರಲ್ಲಿರುವ ಗ್ಲೂಟೇನ್ ಗುಣಮಟ್ಟದ ಮೇಲೆ ನಿರ್ಧರಿಸೋದು ಕೂಡ ಇದೆ. ಗೋಧಿ ವಿಶ್ವದಾದ್ಯಂತ ಪ್ರಸಿದ್ಧವಾಗಿರುವಂತಹ ಒಂದು ಧಾನ್ಯ. 99% ಮನುಷ್ಯರು ಗೋಧಿಯನ್ನು, ಗೋಧಿಯ ಉತ್ಪನ್ನಗಳನ್ನು ಬಳಸ್ತಾರೆ. ಕಾರಣ ಇದು ಬೇಗ ಜೀರ್ಣ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಹಾಗೆ ಗೋಧಿಯ ಉತ್ಪನ್ನಗಳನ್ನು ಗ್ರಾಮೀಣ ಪ್ರದೇಶಗಳು ಅಂದರೆ ಹಳ್ಳಿಯಲ್ಲಿ ಉಪಯೋಗ ಮಾಡೋದಕ್ಕಿಂತ ಹೆಚ್ಚಾಗಿ ನಗರದವರು ಉಪಯೋಗ ಮಾಡ್ತಾರೆ. ಯಾಕೆಂದರೆ ಇದರ ತಯಾರಿಕೆಯಲ್ಲೂ ಕೂಡ ಬೇಗ ಆಗುತ್ತೆ. ಯಾವುದೇ ನಾವು ತಿಂಡಿ ಮಾಡಬೇಕು ಅಂತ ಹೋದರೂ ಗೋಧಿ ಹಿಟ್ಟಲ್ಲಿ ಹಾಗೆ ಬೇಗ ಜೀರ್ಣ ಆಗುತ್ತೆ ಅನ್ನೋ ಉದ್ದೇಶ. ಅವುಗಳಲ್ಲಿ ನಾವು ನೋಡ್ತಾ ಹೋದರೆ ಚಪಾತಿ, ರೊಟ್ಟಿ, ಬ್ರೆಡ್, ಬಿಸ್ಕೆಟ್, ಕೇಕ್ ಈ ಎಲ್ಲ ರೆಡಿಮೇಡ್ ಫುಡ್ಗಳಲ್ಲೂ ಕೂಡ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಸ್ವೀಟನ್ನು ಕೂಡ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ. ಉದಾಹರಣೆಗೆ ಪಾಸ್ತಾ, ಮ್ಯಾಕ್ರೋನಿ ಉತ್ಪನ್ನಗಳು, ನ್ಯೂಡಲ್ಸ್, ಕೌಸ್ ಬಿಯರ್ ಮತ್ತು ಇನ್ನೂ ತುಂಬ ವಸ್ತುಗಳಲ್ಲಿ ಯೂಸ್ ಮಾಡ್ತಾರೆ. ಗೋಧಿ ಹಿಟ್ಟಲ್ಲಿ ಏನೆಲ್ಲ ಉತ್ಪನ್ನಗಳು ಸಿಗುತ್ತೆ ಅಂದರೆ ಗೋಧಿಯಿಂದ ಗೋಧಿ ಹಿಟ್ಟನ್ನು ಮಾಡ್ಬೋದು, ಮೈದಾ ಸಿಗುತ್ತೆ, ಗೋಧಿ ರವೆ ಮಾಡ್ಬೋದು, ಸೆಮೋಲಿನಾ, ಮ್ಯಾಕ್ರೋನಿ ಉತ್ಪನ್ನಗಳು, ಗೋಧಿ ಮಾಲ್ಟ್, ಹಾಗೆ ಗೋಧಿ ನುಚ್ಚು, ಹೀಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಗೋಧಿಯನ್ನು ಬಳಸಬಹುದು. ಇದರಲ್ಲಿ ಸ್ವೀಟು ಮಾಡ್ಬೋದು, ಖಾರದ ತಿಂಡಿಯನ್ನು ಕೂಡ ಮಾಡ್ಬೋದು.
ಬೇಕ್ರಿಯಲ್ಲೆಲ್ಲ ಹೆಚ್ಚಾಗಿ ಗೋಧಿ ಹಿಟ್ಟನ್ನು ಮತ್ತು ಮೈದಾ ಹಿಟ್ಟನ್ನು ಉಪಯೋಗ ಮಾಡ್ತಾರೆ. ಗೋಧಿ ರವೆ ಅಥವಾ ಗೋಧಿ ನುಚ್ಚಲ್ಲಿ ಸ್ವೀಟಾದ ಪಾಯಸ ಮಾಡ್ಬೋದು, ಗೋಧಿ ರವೆಯಲ್ಲಿ ಉಪ್ಪಿಟ್ಟು ಮಾಡಬಹುದು, ಮ್ಯಾಕರೋನಿ ಉತ್ಪನ್ನಗಳಾದಂತಹ ಶಾವಿಗೆಗಳನ್ನು ಗೋಧಿ ಹಿಟ್ಟಲ್ಲಿ ತಯಾರು ಮಾಡ್ತಾರೆ. ಈ ಗೋಧಿಯ ವಿಷಯ ನಿಮ್ಮೆಲ್ರಿಗೂ ಸಹಾಯ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ.
ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು subscribe ಮಾಡಿ, share ಮಾಡೋದನ್ನು ಮರಿಬೇಡಿ.
ನಮ್ಮ ಭೂಮಿ ತಾಯಿಗೆ ನಮಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಿಡಗಳನ್ನು ಕಾಪಾಡೋಣ, ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.